ಭಗವದ್ಗೀತೆ ಅಧ್ಯಾಯ ಹದಿನಾಲ್ಕು, ಗುಣತ್ರಯವಿಭಾಗಯೋಗ, ಶ್ಲೋಕ ಹನ್ನೆರಡು. ಈ ಶ್ಲೋಕದಲ್ಲಿ ರಜೋಗುಣ ಬೆಳೆದಾಗ ಏನಾಗುತ್ತದೆ ಎಂಬುದನ್ನು ಪರಮಾತ್ಮನು ವಿವರಿಸುತ್ತಿದ್ದಾನೆ. ಲೋಭ ಪ್ರವೃತ್ತಿರಾರಂಭ ಕರ್ಮಣಾಮಶಮಸ್ಪೃಹ ರಜಸ್ಸೇತಾನಿ ಜಾಯಂತೆ ವಿವೃದ್ಧೇ ಭರತರ್ಷಭ. ಭರತರ್ಷಭ, ಹೇ ಅರ್ಜುನ, ರಜಸಿ ರಜೋಗುಣವು ವಿವೃದ್ಧೆ ವೃದ್ಧಿಯಾದಾಗ, ಲೋಭ ಲೋಭವು, ಪ್ರವೃತ್ತಿ ಪ್ರವೃತ್ತಿಯು ಸಾಂಸಾರಿಕ ಕರ್ಮಗಳಲ್ಲಿ ಪ್ರವೃತ್ತಿ, ಕರ್ಮಾಣಂ ಆರಂಭ ಸ್ವಾರ್ಥ ಬುದ್ಧಿಯಿಂದ ಕರ್ಮಗಳನ್ನು ಮಾಡುವುದು, ಅಶಮಃ ಅಶಾಂತಿ ಮತ್ತು ಸ್ಪೃಹ ವಿಷಯ ಭೋಗಗಳ ಲಾಲಸೆ, ಏತಾನಿ ಇವೆಲ್ಲವೂ ಜಾಯಂತೆ ಉಂಟಾಗುತ್ತವೆ. ಹೇ ಅರ್ಜುನ, ರಜೋಗುಣವು ಹೆಚ್ಚಿದಾಗ ಲೋಭವು ಪ್ರವೃತ್ತಿ ಸ್ವಾರ್ಥ ಬುದ್ಧಿಯ ಮೂಲಕ ಸಕಾಮ ಭಾವದಿಂದ ಕರ್ಮಗಳನ್ನು ಮಾಡುವುದು, ಅಶಾಂತಿ ಮತ್ತು ವಿಷಯ ಲಾಲ ವಿಷಯ ಭೋಗಗಳ ಲಾಲಸೆ ಇವೆಲ್ಲವೂ ಉಂಟಾಗುತ್ತವೆ. ರಜೋಗುಣವು ಮನಸ್ಸಿನಲ್ಲಿ ಬೆಳೆದಾಗ ಯಾವ ಯಾವ ಲಕ್ಷಣಗಳು ಕಂಡುಬರುತ್ತವೆ ಎಂಬುದನ್ನು ಪರಮಾತ್ಮನು ಹೇಳುತ್ತಿದ್ದಾನೆ. ಲೋಭ ಎಂದರೆ ಪಡೆದುದರಲ್ಲಿ ತೃಪ್ತಿ ಇಲ್ಲದೇ ಇರುವುದು. ಅತ್ಯಾಶೆಗೆ ಲೋಭವೆಂದು ಹೆಸರು. ಪ್ರವೃತ್ತಿ ಎಂದರೆ ಬಯಸಿದ ವಸ್ತುಗಳನ್ನು ಪಡೆಯಬೇಕಾದರೆ ಮಾಡುವ ಯೋಜನೆಗಳು, ಅಲ್ಲಿಂದ ಮುಂದೆ ಕೆಲಸಗಳ ಆರಂಭ, ಆ ಮೂಲಕ ಹೆಚ್ಚಿನ ಅಶಾಂತಿಯು ಅಶಾಂತಿಯ ಪ್ರಾಪ್ತಿ. ಇಷ್ಟಾದರೂ ವ್ಯಕ್ತಿಗೆ ಸಾಕು ಎನ್ನುವ ಬುದ್ಧಿ ಬರುವುದಿಲ್ಲ. ಮತ್ತು ಮತ್ತು ಹೊರಗಿನ ವಿಷಯ ಪ್ರಪಂಚದಿಂದಲೇ ಸುಖವನ್ನು ಅವನು ಬಯಸುತ್ತಾನೆ. ಇದನ್ನು ಇಲ್ಲಿ ಸ್ಪೃಹ ಎಂದು ಕರೆಯಲಾಗಿದೆ. ಈ ಎಲ್ಲ ಲಕ್ಷಣಗಳು ಒಂದರ ನಂತರ ಒಂದು ಕ್ರಮವಾಗಿ ಎದ್ದು ಬರುವುದನ್ನು ನಾವು ಕಾಣಬಹುದು. ಅರ್ಥಾತ್ ಸಂಕೋಲೆಯಂತೆ ಒಂದು ಇನ್ನೊಂದರ ಸಂಬಂಧವನ್ನು ಪಡೆದಿದೆ. ಲೋಭವು ಮನುಷ್ಯನನ್ನು ಅತ್ಯಾಶೆಗೆ ಒಳಪಡಿಸುತ್ತದೆ. ಅತ್ಯಾಶೆಗೆ ಒಳಪಟ್ಟ ವ್ಯಕ್ತಿಯು ಇನ್ನೂ ಹೆಚ್ಚಿನ ಐಶ್ವರ್ಯಗಳನ್ನು ಗಳಿಸುವುದಕ್ಕಾಗಿ ಯೋಜನೆಗಳನ್ನು ಹಾಕಿಕೊಳ್ಳುತ್ತಾನೆ. ಯೋಜನೆ ಯೋಜನೆಗಳನ್ನು ಹಾಕಿಕೊಂಡ ಮೇಲೆ ಕೆಲಸವನ್ನು ಮಾಡಲೇಬೇಕಾಗುತ್ತದೆ. ಈ ರೀತಿಯ ಕೆಲಸಗಳಿಂದ ಮನಸ್ಸು ಹೆಚ್ಚಿನ ಅಶಾಂತಿಯನ್ನೇ ಗಳಿಸುವುದು. ಇಷ್ಟಾದರೂ ಅವನ ಆಶೆಯು ಸ್ವಲ್ಪವೂ ಕಡಿಮೆಯಾಗುವುದಿಲ್ಲ. ಹೀಗೆ ರಜೋಗುಣವು ಪ್ರವರ್ಧಮಾನಕ್ಕೆ ಬಂದಾಗ ಮನಸ್ಸು ಹೆಚ್ಚಿನ ಅಶಾಂತಿಯನ್ನೇ ಪ್ರಾಪ್ತಿ ಮಾಡಿಕೊಳ್ಳುತ್ತದೆ. ಅಂತಹ ವ್ಯಕ್ತಿಯು ತನಗೆ ಮಾತ್ರ ಅಶಾಂತಿಯನ್ನು ಮಾಡಿಕೊಳ್ಳುವುದಲ್ಲ, ಹತ್ತಿರವಿರುವ ಎಲ್ಲರನ್ನೂ ಅಶಾಂತಗೊಳಿಸುತ್ತಾನೆ.